ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ನಾಯಿ ಕಚ್ಚಿ ಅನೇಕ ಸಮಸ್ಯೆಗಳನ್ನು ನಾವು ಪ್ರತಿನಿತ್ಯ ನೋಡ್ತಾ ಇರ್ತೀವಿ ಸ್ನೇಹಿತರೆ. ನಾಯಿ ಕಚ್ಚಿರ್ತಕ್ಕಂಥ ಗಾಯ ಇರ್ಬೋದು, ಮತ್ತು ಆ ಒಂದು ಭಯ ಇರ್ಬೋದು. ಈ ಒಂದು ಭಯವನ್ನು ಯಾರೂ ತಪ್ಪಿಸ್ಲಿಕ್ಕಾಗೋದಿಲ್ಲ. ಸಾಮಾನ್ಯವಾಗಿ ಅನೇಕ ಮಕ್ಕಳು ನಾಯಿ ಕಚ್ಚಿ ಅನೇಕ ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀವಿ. ಮತ್ತು ನಾಯಿ ಕಚ್ಚಿದ್ದಕ್ಕೆ ಸ್ನೇಹಿತರೆ, ನಾಯಿ ಕಚ್ಚಿದ್ರೆ ಸೊ ಏನೆಲ್ಲ ಸಮಸ್ಯೆಗಳು, ಏನೆಲ್ಲ ಆರೋಗ್ಯ ಸಮಸ್ಯೆಗಳು ಬರ್ತವೆ ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಸಮಸ್ಯೆ ಏನಂದರೆ ಚಳಿ ಜ್ವರ ಬರ್ಬೋದು, ಸ್ನಾಯುಗಳ ಸೆಳೆತ ಬರ್ಬೋದು, ಅಂದರೆ ಮಾಂಸಖಂಡಗಳು ಎಳೆದಂಗೆ ಆಗೋಂಥ ಬರ್ಬೋದು. ಅಂದರೆ ನಾವು ಒಂದು ನಾಯಿ ಕಚ್ಚಿದ್ದಕ್ಕೆ ಔಷಧಿಯನ್ನು ತೆಗೆದುಕೊಂಡಿಲ್ಲ ಅಂತ ಅಂದರೆ ಯಾವೆಲ್ಲ ಏನೆಲ್ಲ ಸಮಸ್ಯೆಗಳು ಬರ್ಬೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೂ ಮೆದುಳಿನ ಸಮಸ್ಯೆ ಆಗ್ಬೋದು, ಸ್ನಾಯುಗಳ ಸೆಳೆತ ಆಗ್ಬೋದು, ಕಣ್ಣು ಮಂಜಾಗ್ತಾರ ಆಗುವಂಥ ಸಮಸ್ಯೆ ಆಗ್ಬೋದು. ಹೇಳ್ತಾರೆ ನಾಯಿ ಕಡಿದ್ರೆ ಹುಚ್ಚಿಡಿಯುತ್ತೆ ಅಂತ ಹೇಳ್ಬಿಟ್ಟು. ಹುಚ್ಚಿಡಿಯುತ್ತೆ ಅಂತಂದರೆ ಮೆದುಳಿಗೆ ಆಗ್ತಕ್ಕಂಥ ಒಂದು ಸಮಸ್ಯೆ ಸ್ನೇಹಿತರೆ. ಇಂಥ ಒಂದು ಸಮಸ್ಯೆಗೆ ಅದ್ಭುತವಾದ ಮನೆ ಮದ್ದನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ತುಂಬ ಮಕ್ಕಳಿಗೆ ನಾಯಿ ಕಚ್ಚಿ ಅಂಗವೈಫಲ್ಯ ಆಗ್ತಕ್ಕಂಥ, ಅಂದರೆ ಬೀದಿ ನಾಯಿಗಳು ಏನು ಮಾಡ್ತವೆ ಅಂದರೆ ಸ್ನೇಹಿತರೆ, ಸಾಮಾನ್ಯವಾಗಿ ಕಚ್ಚಿರ್ತಕ್ಕಂಥ ಜಾಗವನ್ನು ಹಲ್ಲಿನಿಂದ ಹಾಕಿ ಕಚ್ಚಿ ಹಿಂಗೆ ಹಿಂಗೆ ಒದರಿ ಎಳೆದು ಆ ಮಗುವಿನ ದೇಹದ ಭಾಗವನ್ನು ಕೂಡ ಕಿತ್ತಾಕ್ತಕ್ಕಂಥ ಒಂದು ಸಿಚುಯೇಷನನ್ನು ನಾವು ನೋಡಿದ್ದೀವಿ ಸ್ನೇಹಿತರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಥರ ನಾಯಿ ಕಚ್ಚಿದಾಗ, ಮನೆ ನಾಯಿ ಇರ್ಬೋದು, ಬೀದಿ ನಾಯಿ ಇರ್ಬೋದು, ನಾಯಿ ಕಚ್ಚಿರ್ತಕ್ಕಂಥ ಸಮಸ್ಯೆಗೆ ಯಾವುದೇ ಒಂದು ರೀತಿಯ ಒಂದು ಖರ್ಚಿಲ್ಲದೆ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿ ಯಾವ ರೀತಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಮಾಹಿತಿಯನ್ನು ನಾನು ಇವತ್ತು ನಿಮ್ಮ ಮುಂದೆ ಕೊಡ್ತೀನಿ ಸ್ನೇಹಿತರೆ. ಮೊದಲು ನಾಯಿ ಕಚ್ಚಿರ್ತಕ್ಕಂಥ ಜಾಗವನ್ನು ಶುದ್ಧವಾದ ನೀರಿನಿಂದ ಮತ್ತು ಸೋಪಿನಿಂದ ಹಾಕಿ ಚೆನ್ನಾಗಿ ತೊಳಿಬೇಕು ಸ್ನೇಹಿತರೆ. ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ತೊಳಿಬೇಕು. ನಾಯಿ ಕ ಕಚ್ಚಿರ್ತಕ್ಕಂಥ ಒಂದು ಜಾಗವನ್ನು ಸೋಪು ಮತ್ತು ನೀರಿನಿಂದ ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ತೊಳಿಬೇಕು. ಆ ನಂತರ ಏನು ಮಾಡಬೇಕಂತಂದರೆ, ಆ ನಾಯಿ ಕಚ್ಚಿರ್ತಕ್ಕಂಥ ಜಾಗದಲ್ಲಿ ರಕ್ತಸ್ರಾವ ಹೋಗ್ತಾ ರಕ್ತ ಬರ್ತಾಯಿದ್ರೆ ಅವಾಗ ಏನು ಮಾಡ್ಬೇಕಂತಂದರೆ, ಅದು ಶುದ್ಧವಾದ ಬಟ್ಟೆ, ಅಂದರೆ ಚೆನ್ನಾಗಿರುವಂಥ ಬಟ್ಟೆಯಿಂದ, ಶುದ್ಧವಾಗಿರಬೇಕು, ತೊಳೆದಿರ್ತಕ್ಕಂಥ ಬಟ್ಟೆಯಿಂದ ಅದನ್ನು ಸುತ್ತುವರೆದು ಕಟ್ಟಬೇಕು. ಅದಾದ ನಂತರ ನಿಮಗೆ ಈ ಒಂದು ಅದ್ಭುತವಾದ ಗಿಡಮೂಲಿಕೆಯನ್ನು ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಗಿಡಮೂಲಿಕೆ ಸಾಮಾನ್ಯವಾಗಿ ಈ ಚಿತ್ರದಲ್ಲಿ ಕಾಣ್ತಕ್ಕಂಥ, ಈ ವಿಡಿಯೋದಲ್ಲಿ ಕಾಣ್ತಕ್ಕಂಥ ಗಿಡಮೂಲಿಕೆ ಸಾಮಾನ್ಯವಾಗಿ ಎಲ್ಲ ಪ್ರದೇಶಗಳಲ್ಲೂ, ಹಳ್ಳಿ ಇರ್ಬೋದು, ಪಟ್ಟಣ ಪ್ರದೇಶ ಇರ್ಬೋದು, ಸಾಮಾನ್ಯವಾಗಿ ನಿಮಗೆ ಕಾಣಸಿಗುತ್ತೆ ಇದು. ಇದನ್ನು ತಂದು ಏನು ಮಾಡ್ಬೇಕಂತಂದರೆ ಚೆನ್ನಾಗಿ ಜಜ್ಜಿ ಅದರ ರಸವನ್ನು ಆ ಸೊಪ್ಪಿನ ಸಮೇತವಾಗಿ ಆ ಜಾಗಕ್ಕೆ ಕಟ್ಟಬೇಕು. ಕಟ್ಟಿದ್ರೆ ನಂಜು ಸಂಪೂರ್ಣವಾಗಿ ಇಳಿಯುತ್ತೆ ಸ್ನೇಹಿತರೆ. ಈ ಒಂದು ಅದ್ಭುತವಾದ ಮನೆ ಮದ್ದನ್ನು ನೀವು ಮಾಡಿ, ದಯಮಾಡಿ ಈ ಒಂದು ವಿಡಿಯೋವನ್ನು ನೋಡಿ, ಈ ವಿಡಿಯೋದಲ್ಲಿ ಕಾಣ್ತಕ್ಕಂಥ ಗಿಡವನ್ನು ನೀವು ಸಂಪೂರ್ಣವಾಗಿ ನೋಡಿದ್ರೆ ಈ ಗಿಡ ಎಲ್ಲಿ ಸಿಗುತ್ತೆ ಅಂತ ನಿಮಗೆ ಅರಿವಾಗುತ್ತೆ. ನೀವು ನೋಡಿರ್ತೀರ ಸಾಮಾನ್ಯ ಈ ಗಿಡವನ್ನು. ಇದರ ಒಂದು ರಸವನ್ನು ನಾಲ್ಕರಿಂದ ಐದು ದಿವಸ ಆ ಜಾಗಕ್ಕೆ ಕಟ್ಟಿದ್ರೆ ಆಗಿರ್ತಕ್ಕಂಥ ನಂಜು ಏನು, ಆ ವಿಷ, ಆ ನಾಯಿ ಕಚ್ಚಿರ್ತಕ್ಕಂಥ ಆ ವಿಷ ಒಂದು ಆ ಬ್ಯಾಕ್ಟೀರಿಯಾ ಸಂಪೂರ್ಣವಾಗಿ ತೊಡೆದಾಕುತ್ತೆ ಈ ಒಂದು ಗಿಡದ ಔಷಧಿ. ಇದನ್ನು ಮಾಡಿ ಬಳಸಿ ಅಂತ ನಾನು ನಿಮ್ಮ ಮೂಲಕ ನಿಮ್ಗೆ ಕೇಳ್ಕೊಳ್ತೀನಿ ಸ್ನೇಹಿತರೆ. ಇನ್ನೂ ಅನೇಕ ಮನೆಮದ್ದುಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ಹಾಗೂ ಕುಡಿತದ ಚಟಕ್ಕೆ ಯಾರು ದಾಸರಾಗಿದ್ದೀರಾ ಮತ್ತು ಅದರಿಂದ ಯಾರು ಹೊರಗೆ ಬರಬೇಕು ಅಂತ ಇದ್ದೀರಾ ಅಂಥವರು ಶಿವಾನಂದಾಶ್ರಮದಲ್ಲಿ ನೀವು ಭೇಟಿ ಮಾಡ್ಬೋದು. ಇಲ್ಲಿ ಅದ್ಭುತವಾದ ಒಂದು ಮನೆ ಮದ್ದನ್ನು ಕೊಡ್ತೀವಿ. ಹಾಗೂ ಕಣ್ಣಿಗೆ ಕಣ್ಣಿನ ಸಮಸ್ಯೆ ಇರ್ತಕ್ಕಂಥವ್ರು ಕಣ್ಣಿಗೆ ಔಷಧಿಗಳನ್ನು ಹಾಕ್ಸ್ಲಿಕ್ಕೆ ಕೂಡ ಒಂದು ತುಂಬ ವಿಶೇಷವಾದ ಒಂದು ಕೆಲಸವನ್ನು ನಾವಿಲ್ಲಿ ಮಾಡ್ತಾಯಿದ್ದೀವಿ. ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರು, ದೂರದೃಷ್ಟಿದೋಷ ಸಮಸ್ಯೆ, ಹತ್ತಿರ ದೃಷ್ಟಿದೋಷ ಸಮಸ್ಯೆ ಮತ್ತು ಕಣ್ಣಿನ ಪೊರೆ ಇರ್ತಕ್ಕಂಥವ್ರು ದಯಮಾಡಿ ಇಲ್ಲಿಗೆ ಬನ್ನಿ, ಔಷಧಿಯನ್ನು ಪಡೆದು ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಪಡ್ಕೊಳ್ಳಿ ಅಂತ ನಾನು ನಿಮ್ಮ ಮೂಲಕ ನಿಮ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ.